ಇಲ್ಲಿ ಹಗಲೆಲ್ಲ ಹಗಲೆಲ್ಲ ನಿಮ್ಮ ಮುಖಾಂತರ ಒಂದು ಸಂದೇಶ ಕಳಿಸ್ಲಾಗ್ತಾರೆ ಅವರು ಮಹಾಭೂಪರು. ಅವ್ರ ಹೆಸರು ಎಚ್.ಡಿ. ಕುಮಾರಸ್ವಾಮಿ ಅಂತ. ನಾ ಅವ್ರಿಗೆ ಏನು ಹೇಳ್ತೀನಿ ಅಂದ್ರೆ, ನಿಮ್ಮ ತಂದೆ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡ್ಯಾರ, ನೀವು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿರಿ, ಈಗ ಕೇಂದ್ರದೊಳಗೆ ಕ್ಯಾಬಿನೆಟ್ ಮಿನಿಸ್ಟರ್ ಅದಿರಿ. ನಿಮಗೇನಾದರೂ ಮಾನ ಮರ್ಯಾದೆ ನಾಚಿಕೆ ಇದ್ರೆ ಸರ್ಕಾರದ ಗೋಮಾಳ ಜಮೀನು ತೊಗೊಂಡು ಏನು ಮಾಡಿರಿ? ಕರ್ನಾಟಕ ಹೈಕೋರ್ಟ್ ಈಗಾಗಲೇ ನಮ್ಮ ಪಕ್ಷದೊಳಗೆ ನಿರ್ಣಯ ಕೊಟ್ಟದ, ನೀವು ಅವರು ಅದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ ಅಂತ ಅಧಿಕಾರಿಗಳು ನಾವು ಕಂಟೆಂಪ್ಟ್ ಹಾಕ್ಯವು. ಅದನ್ನು ಅವ್ರಿಗೆ ಏನು ಮಾಡಬೇಕು? ತಿರುಗಿ ಕೊಡಬೇಕು. ಆವಾಗ ನೀವು ನಮ್ಮಂಥವ್ರ ಜೊತೆಗೆ ಮಾತಾಡಲಿಕ್ಕೆ ಏನಾಗ್ತೀರಿ, ಮಾಲೀಕರ ಜೊತೆಗೆ ಮಾತಾಡಲಿಕ್ಕೆ ಯೋಗ್ಯರಾಗ್ತೀರಿ. ಮತ್ತು ಅವಾಗಲೂ ಕೂಡ ನನ್ನ ಕಂಡೀಷನ್ ಅದ, ನಮ್ಮ ಆಫೀಸಿಗೆ ಅವ್ರ ಆಫೀಸಿಗೆ ಹೋಗಿ ನಾ ಯಾಕೆ ಮಾತಾಡ್ಬೇಕಂತ ಅವ್ರು ಕೊಡ್ರಿ. ಜವಾಬ್ದಾರಿ ಸ್ಥಾನದೊಳಗದಿರಿ, ಜನರ ಸೇವಕರದಿರಿ. ನಿಮ್ಮ ತಂದೆನೂ ಒಬ್ಬರು ತುಂಬ ಸಾತ್ವಿಕ ಒಳ್ಳೆಯ ಶಕ್ತಿ ಅಂತ ಕರ್ನಾಟಕದೊಳಗೆ ಇದು ಆಗ್ಯಾರ. ನೀವು ದಯವಿಟ್ಟು ನಕಾರಾತ್ಮಕವಾಗಿ ಏನದಾವ ಅದನ್ನು ಬಳಸ್ರಿ ಸ್ಥಗಿತ ಮಾಡಲಿಕ್ಕೆ. ನಮಗೇನೂ ಅಬ್ಜೆಕ್ಷನ್ ಇಲ್ಲ, ಮಾಡಿದ್ದು ಭಾಳ ಒಳ್ಳೆಯದು, ಸಂತೋಷ. ಯಾಕಂದರೆ ಯಾವುದೇ ಮಾಡಬಾರ್ದ ಕೆಟ್ಟ ಕೆಲಸ ನೀವು ಸ್ಥಗಿತ ಮಾಡಿದ್ರು ಕೂಡ ಒಂದು ಒಳ್ಳೆಯದು ಮಾಡ್ದಂಗೆ. ಆದರೆ ನಿಮ್ಮ ಆಧಾರ ಫೌಂಡೇಶನ್ನು ಸರಿ ಇರಬೇಕು. ಅದರೊಳಗೆ ಏನಿರಬೇಕಾಗಿತ್ತಂದರೆ 1 ಲಕ್ಷ ಅಂದರೆ 99,330 ಗಿಡಗಳನ್ನು ನೀವು ಕಡಿತೀರಂಥದ್ದು. ಅಷ್ಟು ಗಿಡಗಳನ್ನು ಕಡಿದ್ರೆ ಸಮಗ್ರ ಸಮತೋಲನ ಹಾಳಾಗ್ತದೆ, ಅದರಿಂದ ಮನುಕುಲಕ್ಕನೇ ದೊಡ್ಡ ತೊಂದರೆ ಆಗ್ತದೆ. ಇದು ಬಿಡಿ, ಆ ಏರಿಯಾದೊಳಗೆ ಮಣ್ಣೆಲ್ಲ ಕೊರಕಲಾಗಿ ಬರ್ತದೆ, ನೀರಿನ ಸ್ರೋತಗಳು ಕೆಡ್ತಾವು. ಇಂಥ ಕೆಲಸ ಜವಾಬ್ದಾರಿ ಮಂದಿ ಮಾಡಬಾರ್ದು. ಅದರ ಸಲುವಾಗಿ ನಾವು ಮಾಡ್ತೇನೆ ಅಂತ ಅಂದಿದ್ರೆ ಅದು ಒಳ್ಳೇದಾಗ್ತದೆ. ಈಗಲಾದರೂ ಕೂಡ ಇದಕ್ಕೊಂದು ಮರು ಟಿಪ್ಪಣಿಯನ್ನು ಅವರು ಮಾಡಿದರೆ ಒಳ್ಳೆಯದು. ಅದಕ್ಕೆ ನಾವು ಸೆಪ್ರೇಟ್ ಆಗಿ ಅವ್ರಿಗೆ ಒಂದು ಈ ಪತ್ರದ ಬಗ್ಗೆ ದಾಖಲಾತಿಗಳೊಂದಿಗೆ ಕೊಡ್ತೇವೆ. ಯಾಕಂದರೆ ಯಾರು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ತಯಾರಾದ್ರೆ ಅವ್ರಿಗೆ ಕೊಡ್ತೇವೆ. ಇದನ್ನು ಯಾಕೆ ನಿಮಗೆ ಹೇಳಿದ್ನಂದ್ರೆ, ನಮ್ಮ ತಾಯಿ ಹೇಳ್ತಿದ್ರು ಪ್ರತ್ಯಕ್ಷ ನೋಡಿದ್ರೆ ಪ್ರಮಾಣಿಸಿ ನೋಡ್ಬೇಕಂತ. ಇದ್ರೊಳಗೆ ನೆಗೆಟಿವ್ ಅದ, ಇರಲಿ ಅದು. ಅದೇನು CEC ಅವ್ರು ಹೇಳ್ಯಾರ, ಏನು ಹೇಳ್ಯಾರ, ಅದು ಉಲ್ಲೇಖನೂ ಇಲ್ಲ. ಆ CEC ಪತ್ರಕ್ಕೂ ರಿಪೋರ್ಟ್ಗೂ ಉಲ್ಲೇಖ ಇಲ್ಲ. ಇವೆಲ್ಲ ಬೇಕಾಗ್ತಾವೆ ಸರ್. ಅದಕ್ಕೆ ಇದು ನಿಮಗಾಗಿ ನಾವು ವಿನಂತಿ ಮಾಡ್ತೇವೆ, ನೀವು ಅವ್ರಿಗೆ ಕೇಳೋದು ಬರ್ರಿ.